ಸರ್ ಮೀನಿಗೆ ಏನ್ ಸರ್ ವರ್ಷ ಇಡೀ ಡಿಮ್ಯಾಂಡೇ ಸರ್ ಇದು. ಯಾವತ್ತಿಗೂ ರೇಟ್ ಅಂತೂ ಕಡಿಮೆ ಆಗಲ್ಲ ಸರ್ ಇದು. ಯಾವ ವರ್ಷ ಇಡೀ ಡಿಮ್ಯಾಂಡೇ ಸರ್. ಬೇರೆದಕ್ಕೆ ಕಂಪೇರ್ ಮಾಡಿದ್ರೆ ಆ, ಮೀನು ಸಾಗಾಣಿಕೆಯಲ್ಲಿ ತುಂಬಾ ಲಾಭ ಇದೆ ಸರ್. ಮೀನು ಸಾಗಾಣಿಕೆಯಲ್ಲಿ ಬೆಳಗ್ಗೆ ಒಂದು ಒಂದ್ ಗಂಟೆ ಕೆಲಸ ಸರ್, ಸಂಜೆ ಒಂದ್ ಗಂಟೆ ಕೆಲಸ ಸರ್. ಅದು ಬಿಟ್ರೆ ಕೆಲಸ ಇರಲ್ಲ ಸರ್. ಇದರಲ್ಲಿ ಯಾರ ಬಗ್ಗೆ ಕೆಲಸ ಮಾಡಲ್ಲ ಅವ್ರು. ಕರ್ನಾಟಕ ಎಲ್ಲಾ ಕಡೆನೂ ಕೊಡ್ತಾರೆ ಸರ್. ಈ ಕಡೆ ಹಾಸನ ಆಗ್ಲಿ, ಮಂಡ್ಯ ಆಗ್ಲಿ, ಈ ಕಡೆ ಸೋಲಾಪುರ ಇದೆಯಲ್ಲ ಸರ್, ಸೋಲಾಪುರ ಗಂಟೆನೂ ಮರಿ ಕೊಡ್ತಾ ಇದ್ದೀವಿ. ಕರ್ನಾಟಕದಲ್ಲಿ ಬಂದು ಸರ್ ಗೌರಿ ಮಾಡ್ತಾರೆ, ಆಮೇಲೆ ಕಾಟ್ಲ ಇದೆ, ಮುರುಗಾಲ್ ಇದೆ, ರೋಹು ಇದೆ ಸರ್. ಒಟ್ಟು ಈ ಐದು ತಳಿನ ನಮ್ಮ ಕರ್ನಾಟಕದಲ್ಲಿ ನಾವು ಸೀಡ್ಗಳನ್ನ ಬೆಳಿತೀವಿ. ಆಮೇಲೆ ತುಂಬಾ ಜನ ಎಲ್ಲಾ ಕಡೆಯಿಂದನೂ ಬರ್ತಾರೆ ಸರ್ ಮರಿ ತಗೊಂಡು ಹೋಗಕ್ಕೆ. ನೀವು ಒಂದ್ಸಲಿ ಬಂದು ನಮ್ಮ ಕಡೆ ಮರಿ ತಗೊಂಡು ಹೋಗಿ ಸರ್, ರಿಸಲ್ಟ್ ಏನಿದೆ ಅಂತ ಮುಂದಕ್ಕೆ ನೀವೇ ಹೇಳ್ತೀರಿ ಸರ್. ಅಷ್ಟು ಒಳ್ಳೆ ಮರಿಗಳ ಸ- ಕೊಡ್ತೀವಿ ಸರ್ ನಾವು. ಗ್ರೋತ್ ಅಲ್ಲಿ ಸ್ಪೀಡ್ ಅಂತಂದ್ರೆ ಸರ್ ಕಾಟ್ಲ ಇದೆ, ಕಾಟ್ಲ ಇದೆ, ಗೌರಿ ಇದೆ ಸರ್. ಇವೆರಡು ಸರ್ ತುಂಬಾ ಸ್ಪೀಡ್ ಗ್ರೋತಿಂಗ್ ಆಗುತ್ತೆ ಸರ್. ಒಂದು ಸ- ಎಂಟೆಂಟು ಎಂಟು ಒಂಬತ್ತು ತಿಂಗಳಿಗೆಲ್ಲ ಸರ್ ಒಂದು ಒಂದೂವರೆಯಿಂದ ಎರಡು ಕೆಜಿ ಮರಿ ತನಕ ಬರುತ್ತೆ ಸರ್. ಇದ್ರಾಗೆ ಗೌರಿ ಮರಿ ಇದೆ ಸರ್. ಇದರಲ್ಲಿ ಈಗ ಡ್ರ್ಯಾಗ್ ಮಾಡಿ ನಾವು ಹಾಕಕ್ಕಾಗ್ತೀವಿ ಸರ್ ಕಂಡೀಷನ್ ಮರಿಗೆ.
ನಮಸ್ಕಾರ ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ನಮ್ಮ ಬಳಗಕ್ಕೆ ಸ್ವಾಗತ. ನಾವೀಗ ಎಲ್ಲಿಗೆ ಬಂದಿದ್ದೀವಪ್ಪ ಅಂದ್ರೆ ಮಲೆನಾಡು, ನಮ್ಮ ಶಿವಮೊಗ್ಗ ಜಿಲ್ಲೆಯ ಶಿವಮೊಗ್ಗ ತಾಲೂಕಿನ ಬಿ ಬೀರನಹಳ್ಳಿ ಗ್ರಾಮದಲ್ಲಿದ್ದೀವಿ. ಇಲ್ಲಿಗೆ ಯಾಕೆ ಬಂದಿದ್ದೀವಪ್ಪ ಅಂತಂದ್ರೆ ಇಲ್ಲಿ ಒಂದು ಮೀನು ಸಾಕಾಣಿಕೆಗೆ ಬೇಕಾಗುವಂತಹ ವಿವಿಧ ತಳಿಯ ಮೀನಿನ ಮರಿಗಳು ಕೊಡ್ತಾರಂತೆ. ಸೊ ಯಾರಾದ್ರೂ ನಾನು ಮೀನು ಸಾಕಾಣಿಕೆ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀನಿ ಅಂದ್ರೆ ಖಂಡಿತ ಈ ವಿಡಿಯೋ ನಿಮ್ಗೆ ಹೆಲ್ಪ್ ಆಗುತ್ತೆ. ಬನ್ನಿ ಈ ಒಂದು ವಿಡಿಯೋನ ಶುರು ಮಾಡೋಣ. ನಮಸ್ಕಾರ ಸರ್, ತಮ್ಮ ಒಂದು ಪರಿಚಯ ಮಾಡ್ಕೊಡಿ ಸರ್.
ಹಾ ನಮಸ್ತೆ ಸರ್. ಸರ್ ನನ್ನ ಹೆಸರು ಮೂರ್ತಿ ಅಂತೇಳಿ, ಶಿವಮೊಗ್ಗ ತಾಲೂಕು, ಶಿವಮೊಗ್ಗ ಜಿಲ್ಲೆ, ಗ್ರಾಮ ಬಂದು ಸರ್ ಬಿ ಬೀರ್ನಹಳ್ಳಿ ಅಂತೇಳಿ ಸರ್.
ಓಕೆ ಸರ್, ಈಗ ನೀವು ಸುಮಾರು ಎಷ್ಟು ವರ್ಷದಿಂದ ಈ ತರ ಒಂದು ಮೀನು ಮರಿಗಳನ್ನ ಕೊಡ್ತಾ ಇದ್ದೀರಿ ಸರ್?
ಸರ್ ನಾವೀಗ ಒಂದು ನಾಲ್ಕು ವರ್ಷದಿಂದ ಮೀನು ಸಾಗಾಣಿಕೆ ಮಾಡ್ತಾ ಇದ್ವಿ ಸರ್.
ಓಕೆ, ಮುಂಚೆ ಏನ್ ಮಾಡ್ತಾ ಇದ್ದೀರಿ ಸರ್ ನೀವು?
ಸರ್ ಮುಂಚೆ ಅಂದ್ರೆ ಸರ್ ನಾವು ಒಂದು ಪೌಲ್ಟ್ರಿ ಫಾರ್ಮ್ ಇತ್ತು, ಅಂದ್ರೆ ಸರ್ ಕೋಳಿ ಫಾರ್ಮ್ ಇದೆ, ಅದನ್ನ ಮಾಡ್ತಾ ಇದ್ವಿ ಸರ್. ಕೆಲವೊಂದ್ ಸತಿ ನಮ್ಗೆ ಅಂದ್ರೆ ಕಂಪ್ನಿ ಬಿಡ್ತಿದ್ವಿ ಸರ್ ನಾವು. ಕೆಲವೊಂದ್ ಸತಿ ಲಾಭ ಆಗ್ತಿತ್ತು, ಲಾಸ್ ಆಗ್ತಿತ್ತು. ಆ, ಈ ಮೀನುಗಾರ ಇಲಾಖೆಯಿಂದ ಯಾವಾಗ ಒಂದು ನಾಲ್ಕು ವರ್ಷದಿಂದ ಮಾಡ್ತೀವಿ ಮೀನು ಸಾಗಾಣಿಕೆಯಲ್ಲಿ ಒಳ್ಳೆ ಆದಾಯ ಇದೆ ಸರ್ ಇದು.
ಸರ್, ಈಗ ಮೀನು ಸಾಕಾಣಿಕೆಯಲ್ಲಿ ಲಕ್ಷಾಂತರ ರೂಪಾಯಿ ಆದಾಯ ಇದೆ ಅಂತ ಹೇಳ್ತಾರೆ, ನಿಜವಾಗ್ಲೂ ಲಕ್ಷಾಂತರ ರೂಪಾಯಿ ಆದಾಯ ಇದೆಯಾ ಸರ್?
ಇದೆ ಸರ್, ಇದ್ರಾಗೆ ಲಕ್ಷಾಂತರ ರೂಪಾಯಿ ಆದಾಯ ಇದೆ ಸರ್. ಜಾಸ್ತಿ ಬೇಡ ಸರ್, ಇದ್ರಾಗೆ ಒಂದ್ ಎಕರೆ, ಎರಡು ಎಕರೆ, ಮೂರ್ ಎಕರೆ ಅವ್ರವ್ರ ಜಮೀನು ಎಷ್ಟೆಷ್ಟಿದೆ ಸರ್ ಅದರ ತಕ್ಕಂಗೆ ಮರಿ ಬಿಟ್ಕೊಂಡು ಸಾಗಾಣಿಕೆ ಮಾಡಿದ್ರೆ ಸರ್ ಒಳ್ಳೆ ಲಕ್ಷಗಟ್ಟಲೆ ಆದಾಯ ಇದೆ ಸರ್, ಚೆನ್ನಾಗಿದೆ ಸರ್.
ಅಂದ್ರೆ ನಾವು ಬರೀ ಒಂದ್ ಎಕರೆ ಇದ್ರೂ ಮೀನು ಸಾಕಾಣಿಕೆ ಮಾಡ್ಬೋದು
ಮಾಡ್ಬೋದು ಸರ್, ಮಾಡ್ಬೋದು ಸರ್. ಒಂದ್ ಎಕರೆ ಇದ್ರು ಮೀನು ಸಾಗಾಣಿಕೆ ಮಾಡ್ಬೋದು ಸರ್. ಇದ್ರಾಗ ಏನು ಐದು ಎಕರೆನೇ ಇರ್ಬೇಕು, ಹತ್ತು ಎಕರೆ ಇರ್ಬೇಕು, ಆ ಥರ ಏನಿಲ್ಲ ಸರ್. ಈಗ ಅವ್ರಿಗೆ ಒಂದ್ ಎಕರೆ, ಎರಡು ಎಕರೆ, ಮೂರ್ ಎಕರೆ, ಒಟ್ಟು ಒಂದ್ ಎಕರೆ ಮೇಲೆ ಎಷ್ಟಾದ್ರೂ ಇಲ್ಲ ಸರ್ ಮೀನು ಸಾಗಾಣಿಕೆ ಮಾಡ್ಬೋದು ಸರ್.
ಸರ್? ಈಗ ಯಾರಾದ್ರೂ ಹೊಸದಾಗಿ ಮೀನು ಸಾಕಾಣಿಕೆ ಮಾಡಬೇಕು ಅಂತ ಅನ್ಕೊಂಡಿರೋರ್ಗೆ ಮೀನು ಸಾಕಾಣಿಕೆ ಯಾವ ತರ ಮಾಡ್ಬೇಕು ಅಂತ ಹೇಳ್ಕೊಡ್ತೀರಾ
ಸರ್? ಇದ್ರಲ್ಲಿ ಏನು ತುಂಬಾ ಕೆಲಸ ಅಂತದ್ ಏನಿಲ್ಲ ಸರ್. ಈಗ ನಮ್ಮಲ್ಲಿ ಮರಿ ತಗೊಂಡೋಗಿ ಅಲ್ಲಿ ಕ- ಪಾಂಡಲ್ಲಾಗ್ಲಿ ಇಲ್ಲ ಕೆರೆಯಲ್ಲಾಗ್ಲಿ ಬಿಡ್ತಾರೆ ಸರ್. ತುಂಬಾ ಕೆಲಸ ಏನಿರಲ್ಲ ಸರ್. ಬೆಳಗ್ಗೆ ಒಂದ್ ಗಂಟೆ, ಸಂಜೆ ಒಂದ್ ಗಂಟೆ ಕೆಲಸ ಇರತ್ತೆ ಸರ್. ಈಗ ಬೇರೆದ್ಕೆ ಹೋಲ್ಸ್ಕೊಂಡ್ರೆ ಸರ್, ಈಗ ಕುರಿ ಕೋಳಿ ಸಾಗಾಣಿಕೆಯಲ್ಲಿ ಸರ್ ಅದು ದಿನವಿಡೀ ಕೆಲಸ ಇರತ್ತೆ ಸರ್. ಇದ್ರಾಗ ಏನು ಅಂತ ತುಂಬಾ ಕೆಲಸ ಇರಲ್ಲ. ಆಮೇಲೆ ಸರ್ ಏನಾದ್ರು ಮರಿ ಏನೋ ಫಾಲ್ಟ್ ಆಯ್ತು, ಅದರಿಂದ ಗ್ರೋತ್ ಬರ್ತಾ ಇಲ್ಲ ಅಂತ ಏನಾದ್ರು ನಮ್ಮಲ್ಲಿ ಕಾಂಟ್ಯಾಕ್ಟ್ ಮಾಡಿ ನಮಗೆ ಮಾಹಿತಿ ಪಡ್ಕೊಂಡ್ರೆ ನಾವು ಹೇಳ್ತೀವಿ ಸರ್ ಅವರಿಗೆ, ಇದು ಯಾವ ರೀತಿ ಫೀಡಿಂಗ್ ಹಾಕ್ಬೇಕು, ಯಾವ ರೀತಿ ಡೆವಲಪ್ ಆಗ್ಬೇಕು, ಅಂತೇಳಿ ಕ್ಲಿಯರಾಗಿ ಎಲ್ಲರೂ ರೀತಿಯಲ್ಲಿ ಅವ್ರಿಗೆ ತಿಳಿಸ್ಕೊಡ್ತೀವಿ ಸರ್.
ಓಕೆ ಸರ್, ಈಗ ಪಕ್ಷಿಗಳ ಕಾಟದಿಂದ ತಡ್ಕೊಳಕ್ಕೆ ಯಾವ ಥರ ಸೇಫ್ಟಿ ಎಲ್ಲ ಮಾಡ್ಕೋಬೇಕು ಸರ್?
ಹ್ಮ್ ಹಾ ಸರ್, ಈಗ ಪಕ್ಷಿಗಳ ಕಾಟದಿಂದ ಸರ್ ಈಗ ಈ ತರ ನಮ್ಮಂತ ಪಾಂಡ್ ಮಾಡ್ಬೇಕಾದ್ರೆ ಸರ್, ಇಲ್ಲ ಸರ್, ಇಲ್ಲಿ ಮೆಸ್ ಹಾಕಿದ್ದು ನೋಡಿ ಸರ್ ಇದು.
ಹಾಂ ಸರ್.
ಹಾ ಸರ್, ಇದು ಇದೇ ತರ ನಾಲ್ಕು ಕಡೆ ನಾಲ್ಕು ಗೂಟ ಹೊಡ್ಕೊಂಡು ಸರ್ ಇದು, ಆಮೇಲೆ ಅಡ್ಡ ಅಡ್ಡ ದಾರ ಹಾಕೊಂಡು ಸರ್ ಇದನ್ನ ಕ್ಲೀನ್ ಆಗಿ ಮೇಲ್ಗಡೆ ಅವು ಕವರ್ ಮಾಡ್ಬೇಕು ಸರ್.
ಹಾಂ ಸರ್. ಹಾಂ ಹಾಂ
ಕವರ್ ಮಾಡಿದಾಗ ಇದೇನಾಗ ಸರ್, ಮೇಲ್ಗಡೆ ಯಾವ್ದೋ ಒಂದು ಪಕ್ಷಿ ಆಗ್ಲಿ ಇಲ್ಲಿ ಕೆಳಗೆ ಬರಲ್ಲ ಸರ್. ಇಲ್ಲಿ ಈ ಸೈಡಲ್ಲೇ ನೋಡಿ ಸರ್, ಸೈಡಲ್ಲಿ ಎಲ್ಲ ಸುತ್ತ ಮೆಸ್ ಬಿಟ್ಟಿದ್ದೀವಿ ನೋಡಿ ಸರ್.
ಹೌದು ಸರ್.
ಹಾ ಸರ್, ಇದೇ ತರ ಸುತ್ತ ನಾಲ್ಕು ಕಡೆ ಮೆಸ್ ಹಾಕಿ ದಾರ ಹಾಕಿ ಕಟ್ಬಿಟ್ಟಿದ್ದೀನಿ ಸರ್.
ಹಾಂ ಸರ್.
ಪಕ್ಷಿಗಳು ಯಾವ್ದು ಇಳಿಯಲ್ಲ ಸರ್. ಅಂದ್ರೆ ದೊಡ್ಡ ದೊಡ್ಡ ಕೆರೆಗಳಿಗೆಲ್ಲ ಅದನ್ನೆಲ್ಲ ಸೇಫ್ಟಿ ಮಾಡೋಕ್ಕಾಗಲ್ಲ ಸರ್, ಯಾಕಂದ್ರೆ ಅದು ತುಂಬಾ ವಿಸ್ತಾರವಾಗಿರುತ್ತೆ, ಜಾಗ ಇರುತ್ತೆ, ಅದನ್ನೆಲ್ಲ ಅಷ್ಟು ಕವರ್ ಮಾಡೋಕ್ಕಾಗಲ್ಲ.
ಹಾಂ ಸರ್.
ಸ್ವಲ್ಪ ಆದಷ್ಟು ಸ್ವಲ್ಪ ಸೇಫ್ಟಿ ಮಾಡ್ಕೊಬೋದು ಸರ್. ಅವರು ಸ್ವಲ್ಪ ಏನಾದ್ರು ಕಾಯ್ಬೇಕಾಗತ್ತೆ, ನೋಡ್ಕೊಂಡು ಬೆಳೆಸಿದ್ರೆ ಒಳ್ಳೆ ಸರ್.
ಓಕೆ ಸರ್.
ಅದು ಸೈಜು ಒಂದು ಹಂತವಾಗಿ ಒಂದು ಅರ್ಧ ಕೆಜಿ ಮೇಲ್ ಬಂತು ಅಂದ್ರೆ ಅದಕ್ಕೆ ಯಾವುದು ಸೇಫ್ಟಿ ಬೇಡ ಸರ್ ಅದಕ್ಕೆ.
ಓಕೆ ಸರ್, ಈಗ ನೀವು ಬೆಳಿಗ್ಗೆ ಒಂದು ತಾಸು ಸಂಜೆ ಒಂದು ತಾಸು ವರ್ಕ್ ಇರುತ್ತೆ ಅಂದಲ್ಲ, ಏನೇನು ವರ್ಕ್ ಇರುತ್ತೆ ಸರ್?
ಹಾಂ ಸರ್. ಸರ್ ಬೆಳಗ್ಗೆ ಒಂದು ತಾಸು ಅಂದ್ರೆ ಸರ್ ಏನು ಬಂತೀವಿ ಸರ್, ಈಗ ಬಂದು ಬೆಳಗ್ಗೆ ಮತ್ತೆ ಫೀಡಿಂಗ್ ಇರುತ್ತೆ, ಅದು ಫೀಡ್ ಗ್ರೋ ಗ್ರೋತ್ ಆಗಂತ ಫೀಡ್ ಇರುತ್ತೆ, ಅದು ಸಹ ಹಾಕ್ಬಿಟ್ಟು ನಾವು ಹೋಗ್ತೀವಿ ಸರ್ ಅಷ್ಟೇ.
ಹಾಂ
ಮತ್ತೆ ಸಂಜೆ ಬರ್ತೀವಿ ಸರ್, ಸಂಜೆ ಮತ್ತೆ ಅದೇ ಥರ ಬಂದು ಸ್ವಲ್ಪ ಫೀಡಿಂಗ್ ಮಾಡ್ಕೊಂಡು ಹೋಗ್ತೀವಿ ಸರ್ ಅಷ್ಟೇ. ಅದು ಬಿಟ್ಟು ಇನ್ನೇನು ಕೆಲಸ ಇರಲ್ಲ ಸರ್ ಇದರಲ್ಲಿ.
ಓಕೆ ಸರ್, ಈಗ ಮೀನು ಸಾಕಾಣಿಕೆಯಲ್ಲಿ ಏನಾದರೂ ರಿಸ್ಕ್ಗಳಿದಾವ ಸರ್?
ಸರ್ ರಿಸ್ಕ್ ಅಂತದ್ದು ಏನಿಲ್ಲ ಸರ್. ಈಗ ಬೇರೆ ಯಾವ್ದಾದ್ರು ಸರ್ ಕಾಯಿಲೆಗಳಾಗ್ಲಿ, ಈಗ ಸರ್ ನಮ್ದು ಪೌಲ್ಟ್ರಿ ಫಾರಮ್ ಇದೆ ಸರ್, ನಮ್ದು ಪೌಲ್ಟ್ರಿ ಫಾರಮ್ ಅಲ್ಲಿ ಸರ್ ತುಂಬಾ ಕಾಯಿಲೆಗಳಿದೆ. ಆದ್ರೆ ಸರ್ ಹೇಳ್ಬೇಕಂದ್ರೆ ಅದು ನಲ್ವತ್ತೆಂಟು ದಿನದ ನಲ್ವತ್ತೆಂಟು ಕಾಯಿಲೆನೂ ಇದೆ ಸರ್ ಅದರಲ್ಲಿ, ಅಷ್ಟು ಕಾಯಿಲೆ ಇದೆ. ಬಟ್ ಇದ್ರಲ್ಲಿ ಏನಿದೆ ಸರ್, ಮೀನುಗಾರಿಕೆ ಸಾಗಾಣಿಕೆಯಲ್ಲಿ ಯಾವುದೇ ರೀತಿ ಕಾಯಿಲೆ ಇಲ್ಲ ಸರ್ ಇದ್ರಲ್ಲಿ.
ನಾವು ಮೀನು ಮರಿಗಳನ್ನ ತಗೊಂಡೋಗ್ತೀವಲ್ಲ, ಎಲ್ಲ ಕೆರೆಯಲ್ಲೂ ಹಾಕ್ಬೋದಾ ಸರ್?
ಸರ್ ಎಲ್ಲ ಕೆರೆಗಳಿಗೆ ಹಾಕಕ್ಕಿಂತ ಸರ್ ಈಗ ಇಲ್ಲ ಪಕ್ಕದಲ್ಲಿ ಯಾವ್ದಾದ್ರು ಈಗ ಅಲ್ಲಿ ಅವರು ವಾತಾವರಣ ತಕ್ಕಂಗೆ ಪಕ್ಕದಲ್ಲಿ ಯಾರೋ ಕೆರೆ ಬಿಟ್ಟಿರ್ತಾರೆ ಮರಿನ, ಅವರಲ್ಲಿ ಮಾಹಿತಿ ಪಡ್ಕೊಬೇಕು ಸರ್. ನಮ್ಮ ವೆದರ್ಗೆ ನಮ್ಮ ಅನುಕೂಲಕ್ಕೆ ಯಾವ ಮರಿ ಇದೆ ಚೆನ್ನಾಗಿ ಬರುತ್ತೆ ಅನ್ನೋದು ಅವ್ರ ಹತ್ರ ಮಾಹಿತಿ ಪಡ್ಕೊಂಡು ಮರಿ ತಗೊಂಡ್ರೆ ತುಂಬಾ ಅನುಕೂಲ ಸರ್. ಕೆಲವು ಕೆಲವೊಬ್ರು ಹೇಳ್ತಾರೆ ಸರ್, ಈ ಮರಿ ಬಿಡು ಆ ಮರಿ ಬಿಡು ಅಂತ ನಾವ್ ಹೇಳ್ತೀವಿ ಸರ್.
ಓಕೆ
ಆಯಾ ವೆದರ್ ತಕ್ಕಂಗೆ ಒಳ್ಳೆ ಮರಿ ಬಿಟ್ರೆ ಸರ್ ತುಂಬಾ ಚೆನ್ನಾಗಿ ಬರುತ್ತೆ ಸರ್.
ಓಕೆ ಸರ್, ಈಗ ನೀವು ಆಲ್ ಓವರ್ ಕರ್ನಾಟಕ ಈಗಾಗಲೇ ಕೊಡ್ತಾ ಇದ್ದೀನಿ ಅಂತ ಹೇಳಿದ್ರಿ.
ಹಾ ಸರ್, ಆಲ್ ಓವರ್ ಕರ್ನಾಟಕ ಎಲ್ಲಾ ಕಡೆನೂ ಕೊಡ್ತೀವಿ ಸರ್. ಈ ಕಡೆ ಹಾಸನ ಆಗ್ಲಿ, ಮಂಡ್ಯ ಆಗ್ಲಿ, ಈ ಕಡೆ ಸೋಲಾಪುರ ಇದೆಯಲ್ಲ ಸರ್, ಸೋಲಾಪುರ ಗಂಟೆನೂ ಮರಿ ಕೊಡ್ತಾ ಇದೀವಿ ಸರ್.
ಓಕೆ, ಅಂದರೆ ನೀವೇನು ಹೇಳ್ತಾ ಇರೋದು ಅಂದ್ರೆ ಈಗ ಬೀದರಲ್ಲಿ ಯಾರೊಬ್ರು ತಗೊಂಡಿದ್ದಾರೆ ನಿಮ್ಮ ಕಸ್ಟಮರು, ನಾವು ಸಾಕ್ತಾ ಇದ್ದೀವಿ ಅಂದ್ರೆ ಅವರು ಲಿಂಕ್ ಕೊಟ್ಟು ಇನ್ಫಾರ್ಮೇಶನ್ ಅಲ್ಲೇ ಪಡಿಬೋದು ಅಂತ ಹೇಳ್ತೀರಿ
ಹಾ ಇದ್ದಾರೆ ಸರ್, ಇದ್ದಾರೆ, ಪಡಿಬೋದು ಸರ್. ಹೌದು, ಪಡಿಬೋದು ಸರ್. ಅವಾಗ ಅವಾಗ ಬಿಡೋಕ್ಕಿಂತ ಮುಂಚೆ ಸರ್ ಅವರು ಸ್ವಲ್ಪ ಪಕ್ಕದಲ್ಲಿರೋ ಕೆರೆಗಳಿಗೆ ನಮ್ಮಲ್ಲಿ ಯಾವ್ದು ಮರಿ ಚೆನ್ನಾಗಿ ಬರುತ್ತೆ ಅನ್ನೋದು ಅವ್ರ ಹತ್ರ ಇನ್ಫಾರ್ಮೇಶನ್ ತಗೊಂಡು ಸರ್ ಬಂದು ತುಂಬಾ ಒಳ್ಳೆ ಸರ್. ಸರ್ ನಮ್ಮ ಕರ್ನಾಟಕದಲ್ಲಿ ಬಂದು ಸರ್ ಗೌರಿ ಮಾಡ್ತಾರೆ, ಆಮೇಲೆ ಕಾಟ್ಲ ಇದೆ, ಮುರುಗಾಲ್ ಇದೆ, ರೋಹು ಇದೆ ಸರ್. ಒಟ್ಟು ಈ ಐದು ತಳಿನ ನಮ್ಮ ಕರ್ನಾಟಕದಲ್ಲಿ ನಾವು ಸೀಡ್ಗಳನ್ನ ಬೆಳಿತೀವಿ ಸರ್. ಇದು
ಸರ್. ಯಾವ ತಳಿ ಬೆಸ್ಟು ಸರ್ ಬೇಗ ಗ್ರೋತ್ ಬರೋಕ್ಕೆ?
ಸರ್ ಗ್ರೋತ್ ಅಂದ್ರೆ ಸರ್ ಕಾಟ್ಲ ಇದೆ, ಆಮೇಲೆ ಸರ್ ಇದು ಸಿ ಸಿ ಇದೆ ಸರ್. ಸಿ ಸಿ ಅಂದ್ರೆ ಗೌರಿ ಸರ್.
ಹಾಂ
ಇದು ತುಂಬಾ ಚೆನ್ನಾಗಿ ಬೇಗ ಸ್ಪೀಡಾಗಿ ಗ್ರೋತ್ ಬರೋಂಥ ತಳಿ ಸರ್ ಇವು.
ಓಕೆ ಸರ್.
ತುಂಬಾ ಚೆನ್ನಾಗಿದೆ ಸರ್. ಗ್ಲಾಸ್ ಕಾರ್ಪ್ ಅಂತ ಹೇಳ್ತಾರೆ ಸರ್, ಅದು ಕೋಲ್ಕತ್ತಾದಿಂದ ಮರಿ ತರಿಸ್ತೀವಿ ಸರ್. ಅದು ಯಾರು ಬೇಕಂತ ಆರ್ಡರ್ ಏನಕ್ಕೆ ಕೊಟ್ರೆ ನಾವು ಅವ್ರಿಗೆ ತರಿಸ್ಕೊಡ್ತೀವಿ ಸರ್. ಅದು
ಓಕೆ, ಈ ಕೋಲ್ಕತ್ತಾದಿಂದ ತರಿಸ್ತಾ ಇದ್ದೀನಿ ಅಂದ್ರೆ ಚೆನ್ನಾಗಿ ಬರ್ತಾ ಇದೆ ಸರ್ ಇಲ್ಲಿ?
ಚೆನ್ನಾಗಿದೆ ಸರ್, ಚೆನ್ನಾಗಿದೆ. ಅದು ಕೋಲ್ಕತ್ತಾ ಮರಿ ಚೆನ್ನಾಗಿದೆ ಸರ್. ಯಾಕಂದ್ರೆ ಸರ್ ಅದು ಕೆರೆ ಅಂತ ಅಂದ್ಮೇಲೆ ಅದು ಬಿಟ್ಟೇ ಬಿಡ್ಬೇಕು ಸರ್ ಮರಿನ. ಯಾಕಂದ್ರೆ ಒಂದ್ ಕೆರೆಯಲ್ಲಿ ಚೆನ್ನಾಗಿರುತ್ತೆ, ಒಂದ್ ಕಡೆ ಚೆನ್ನಾಗಿರಲ್ಲ. ಸಿಗಡಿ ಜಡ್ಡು ಜಡ್ಡು ಈ ತರ ಪಾಚಿ ಕಟ್ಟಿರ್ತವೆ, ಇಂಥವೆಲ್ಲ ತಿನ್ನಕ್ಕೆ ಸರ್ ಅದು ಗ್ಲಾಸ್ ಕಾರ್ಪ್ ಅನ್ನೋದನ್ನ ಬಿಡ್ತಾರೆ ಸರ್ ಮರಿ. ನಾವು ಡೆಲಿವರಿ ಅಂತಂದ್ರೆ ಸರ್ ಈ ಕಡೆ ಬಂದು ಹಾಸನ, ಮದ್ದೂರು ಸರ್, ಸೊರಬ, ತುಮಕೂರು, ಈ ಕಡೆ ಆಲ್ ಕರ್ನಾಟಕ ಎಲ್ಲ ಕಡೆ ಕೊಟ್ಟಿದೆ ಸರ್. ಇನ್ನು ಕರ್ನಾಟಕ ಬಿಟ್ಟು ದಾಟಿ ಹೋದ್ರೆ ಸರ್ ಆ, ಸೋಲಾಪುರ ಗಂಟೆನೂ ಮರಿ ಕೊಟ್ಟಿದ್ದೀವಿ ಸರ್. ಅಲ್ಲಿವರೆಗೂ ಚೆನ್ನಾಗಿ ಬೇಡಿಕೆ ಇದೆ ಸರ್. ಒಳ್ಳೆ ಮರಿ ಒಳ್ಳೆ ತಳಿ ಕೊಡೋದ್ರಿಂದ ನಮ್ಮಲ್ಲಿ ಬಂದು ಎಲ್ಲ ತಗೊಂಡು ಹೋಗ್ತಾ ಇದ್ದಾರೆ ಸರ್ ಮರಿನ.
ಈಗ ಸರ್ ಗುಲ್ಬರ್ಗ, ಯಾದಗಿರಿ ಆ ಕಡೆ ಅಂದ್ರೆ ತುಂಬಾ ದೂರ ಆಗುತ್ತೆ.
ಹಾಂ.
ಸೇಫ್ಟಿ ಇರುತ್ತಲ್ಲ ಸರ್ ಇಲ್ಲಿಂದ ಕಳ್ಸ?
ಸೇಫ್ಟಿ ಇರುತ್ತೆ ಸರ್. ಅಂದ್ರೆ ಏನು ಗೊತ್ತಾ ಸರ್, ತುಂಬಾ ಲಾಂಗ್ ಇರೋದ್ರಿಂದ ಅವ್ರು ಏನಾದ್ರು ಜಾಸ್ತಿ ಆರ್ಡರ್ ಬೇಕಾದ್ರೆ ನಮ್ಮಲ್ಲಿ ಸರ್ ಇದು ಅದೇ ಬುಲರ್ ಇದೆ ಸರ್, ಬುಲರ್ ಇದೆ, ಸಿಂಟ್ಯಾಕ್ಸ್ ಇದೆ, ಅದ್ರನ್ನ ಫ್ಲೋ ಮಾಡ್ಕೊಂಡು ನಾವು ಅಷ್ಟು ದೂರ ತಗೊಂಡು ಹೋಗ್ತೀವಿ ಸರ್. ಆಕ್ಸಿಜನ್ ಹಾಕೊಂಡು ಅಲ್ಲೇ ಡೆಲಿವರಿ ಕೊಟ್ಟು ಬರ್ತೀವಿ ಸರ್.
ಓಕೆ ಸರ್, ಈಗ ನಿಮ್ಮ ಹತ್ರ ಮರಿ ತಗೋಬೇಕಂದ್ರೆ ಹೆಂಗ್ ಕಾಂಟ್ಯಾಕ್ಟ್ ಮಾಡೋದು ಸರ್?
ಸರ್ ಕಾಂಟ್ಯಾಕ್ಟ್ ಏನು ಸರ್, ಎಲ್ಲ ಸ್ಕ್ರೀನ್ ಮೇಲೆ ನಂಬರ್ ಇದೆ ಸರ್, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಸಾಕು ಸರ್, ನಮಗೆ ಕಾಂಟ್ಯಾಕ್ಟ್ ಆಗುತ್ತೆ ಸರ್. ನಮ್ಮಲ್ಲಿ ರೈತರು ಬಂದಿದ್ದಾರೆ ಸರ್, ರೆಗ್ಯುಲರ್ ಆಗಿ ನಮ್ಮ ಹತ್ರ ಮರಿ ತಗೊಂಡು ಹೋಗ್ತಾರೆ ಸರ್ ಇವರು. ಹಾಗಾಗಿ ಸರ್ ಇವ್ರ ಹತ್ರ ನೀವು ಪರಿಚಯ ಮಾಡ್ಕೊಳ್ಳಿ ಸರ್.
ಸರ್ ನಮಸ್ತೆ, ನಮ್ಮ ಹೆಸರು ಯೇಸು ಅಂತ ಸರ್. ನಾವು ಸೊರಬದಲ್ಲಿ ಇರೋದು ಸರ್. ನಾವು ವರ್ಷ ವರ್ಷ ತೊಗೊಂಡು ಮೀನು ತೊಗೊಂಡು ಹೋಗ್ತಾ ಇರ್ತೇವೆ. ಒಳ್ಳೆ ಮೀ ಒಳ್ಳೆ ಸ್ಪಾ ಒಳ್ಳೆ ಮೀನು ಕೊಡ್ತಾರೆ. ನಾವು ರೆಗ್ಯುಲರ್ ಆಗಿ ಬಂದು ಬಂದು ತೊಗೊಂಡು ಹೋಗ್ತಾ ಇರ್ತೀವಿ ಸರ್ ಇಲ್ಲಿ.
ಓಕೆ ಸರ್, ಈಗ ಮೀನ್ ಮರಿಗಳು ಒಳ್ಳೆ ಕೊಡ್ತಾರೆ ಅಂತ ಹೇಳಿದ್ರಿ, ಏನಾದರೂ ಗೈಡೆನ್ಸ್ ಗೈಡೆನ್ಸ್ ಎಲ್ಲ ಕೊಟ್ಟು ಹೆಲ್ಪ್ ಮಾಡ್ತಾರಾ?
ಹ್ಞೂ ಸರ್, ನಾವು ಫೋನ್ ಕಾ ಫೋನ್ ನಂಬರ್ ನಂಬರ್ ಕೊಟ್ಟಿರ್ತಾರೆ. ಅವ್ರು ನಮಗೆ ಡೌಟ್ ಬಂದಾಗ ಅವಾಗ ಕೇಳ್ತಾ ಇರ್ತೀವಿ. ಅವರೆಲ್ಲ ಸ್ಪಾನ್ಸರ್ ಮಾಡ್ತಾ ಇರ್ತಾರೆ sir.
Okay, thank you sir.
ಹಾಂ, thank you.